ನಮಸ್ಕಾರ ಎಲ್ಲ ಮೀನುಗಾರರಿಗೆ. ಇದು ಮೈಸೂರಲ್ಲಿರುವಂತಹ naakwa enterprises ಅವರ ಕಾರ್ಖಾನೆ. ಈ ಕಾರ್ಖಾನೆಯಲ್ಲಿ ವಿಧ ವಿಧವಾದಂತಹ ಬಲೆಗಳನ್ನು ಜಪಾನ್ ಯಂತ್ರಗಳಲ್ಲಿ ನುರಿತ ತಜ್ಞರಿಂದ ಬಲೆಗಳನ್ನು ತಯಾರು ಮಾಡುತ್ತಾರೆ. ಈ ನಮ್ಮ ನಾಕ್ವಾ ಬಲೆಗಳು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಹರಡಿವೆ. ಮೀನುಗಾರರಿಗೆ ಅನುಕೂಲವಾಗಲೆಂದು ಪ್ರತಿ ಜಿಲ್ಲೆಗಳಲ್ಲಿ ಒಂದೊಂದು ಮಳಿಗೆಯನ್ನು ಆರಂಭಿಸಲು ಪ್ರಾರಂಭಿಸಿದ್ದಾರೆ. ಅದರ ಭಾಗವಾಗಿ ಹೊಸಪೇಟೆಯಲ್ಲಿ wholesale ಮಳಿಗೆಯನ್ನು ಪ್ರಾರಂಭಿಸಿದ್ದಾರೆ. ಇದರ ಸದುಪಯೋಗ ಪಡಿಸಿಕೊಳ್ಳಿ. ನಮ್ಮಲ್ಲಿ ದೊರೆಯುವಂತಹ ಬಲೆಗಳು zero point one one, zero point one two, zero point one four, zero point one five, zero point one six, zero point one eight, zero point two zero, zero point two three, zero point two eight ಮತ್ತು ಝೀರೋ ಪಾಯಿಂಟ್ ತ್ರೀ ಟು ದೊರೆಯುತ್ತವೆ. ಅದಲ್ಲದೆ ತೆಪ್ಪ, ಹರಿಗೋಲು, ಮೀನಿನ ಆಹಾರ, ರೇಷ್ಮೆ ದಾರದ ಬಲೆಗಳು, ಅಳವಿ ಬಲೆಗಳು, ಬೀಸುವ ಬಲೆಗಳು, ಜೀವರಕ್ಷಕ ಕವಚಗಳು, ಮೀನುಗಾರರಿಗೆ ಬೇಕಾದಂಥ ಎಲ್ಲ ವಸ್ತುಗಳು ಈ ನಮ್ಮ ಫ್ಯಾಕ್ಟರಿಯಲ್ಲಿ ಮತ್ತು wholesale ಅಂಗಡಿಯ ಮಳಿಗೆಯಲ್ಲಿ ದೊರೆಯುತ್ತವೆ. ಇದರ ಸದುಪಯೋಗ ಪಡಿಕೊ ಪಡಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇವೆ. ನಿಮಗೆ ಸಹಾಯವಾಣಿಯಾಗಿ ಸ್ಕ್ರೀನಲ್ಲಿ ಕಾಣಿಸ್ತಕ್ಕಂಥ ನಂಬರ್ಗೆ ನೀವು ಟ್ವೆಂಟಿ ಫೋರ್ ಅವರ್ಸ್ ಯಾವಾಗಾದರೂ ಕಾಲ್ ಮಾಡಿ ಮಾತಾಡಬಹುದು. ನಮಸ್ಕಾರ.